ಆಳಂದ ಒಂದೇ ಅಲ್ಲ, ಬೇರೆ ಕ್ಷೇತ್ರಗಳಲ್ಲೂ ಆಗಿದೆ, ಇದೇ ರೀತಿ ನಡೆದಿದೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಬಿ ಆರ್ ಪಾಟೀಲ್ ದೂರನ್ನು ಕೊಟ್ಟಿದ್ದರು. ಮತಗಳ್ಳತನದ ಬಗ್ಗೆ D C M D K Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಹುಲ್ ಸಂಪೂರ್ಣ ಮಾಹಿತಿ ಪಡೆದುಕೊಂಡೇ ಮಾತನಾಡಿದ್ದಾರೆ. ಅಲ್ಪಸಂಖ್ಯಾತರು ಹಿಂದುಳಿದವರ ಹೆಸರನ್ನು ಡಿಲೀಟ್ ಮಾಡಿದ್ದಾರೆ ಇವರು. ಸಿ ಒ ಡಿ ಅವರು ಕೇಳಿದಂಥ ಡೇಟಾವನ್ನು ಆಯೋಗ ಕೊಟ್ಟೇ ಇಲ್ಲ ಅಂತ ಮಾತಾಡಿದ್ದಾರೆ.
ಇಲ್ಲಿ ಆಳಂದ ವಿಚಾರ ಏನಿದೆ ಅಂತಂದ್ರೆ, ಇದನ್ನ ಸಿಒಡಿಗೆ ಎನ್ಕ್ವೈರಿಗೆ ಪ್ರಾರಂಭ ಆಗಿದೆ. ಸಿಒಡಿಗೆ ನಮ್ಮ election commission ಅವರು ಡಾಟಾ ಕೊಡಬೇಕು. ಯಾವ ಫೋನ್ ನಂಬರ್, ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ? ಯಾರು ಈಗ ಆನ್ಲೈನ್ ಅಲ್ಲಿ ಡಿಲೀಟ್ ಮಾಡ್ಲಿಕ್ಕೆ ಒಂದು ಪ್ರಾವಿಷನ್ ಇದೆ, ಅರ್ಜಿ ಕೊಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಅರ್ಜಿ ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ದಾರೆ? ಈಗ ಇರೋಂತ ವೋಟರ್ಸ್ ಇರೋನೇನೆ ಅವರು ಯಾರು ಕಾಂಗ್ರೆಸ್ಸಿಗರಿಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು, ಮೈನಾರಿಟೀಸು, ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನು ಕೂಡ ಅವರು ಡಿಲೀಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ಬೇರೆ ರಾಜ್ಯದವರು, ಪಕ್ಕದ ಬಾರ್ಡರ್ ಅವರೆಲ್ಲ ಕೂಡ ಎಲ್ಲ ಇದ್ದಾರೆ. ಸೊ ಎಲ್ಲ ವೆಲ್ ಪ್ಲಾನ್ಡ್ ಆಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲ್ಸ್ಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ರು. ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತದೆ. ಆಮೇಲೆ ನಮ್ಗೆ ಸಿ ಒ ಡಿ ಅವರು ಫರ್ದರ್ ಎನ್ಕ್ವೈರಿ ಮಾಡ್ಬೇಕು ಅಂತ ಹೊರಟಾಗ ಅವರು ನಮ್ಗೆ ಮಾಹಿತಿಯನ್ನ ಕೊಡ್ಲಿಲ್ಲ.
ಅವರು ಮೋದಿ ಮೋದಿ ಅಂದ್ಕೊಂಡು ಮೋದಿ ಅವರ ಹೆಸರಲ್ಲೇ ಪಾರ್ಟಿ ಕಟ್ಕೊಂಡಿದ್ರು. ಯಾವಾಗ ಪಾಪ್ಯುಲಾರಿಟಿ ಕಡಿಮೆ ಆಯಿತು, ಮೂರನೇ ಎಲೆಕ್ಷನ್ನಲ್ಲೇ ಅವರು ದೇಶದ ಎಲ್ಲ ಭಾಗದಲ್ಲೂ ಕೂಡ ಮತಗಳನ್ನು, ಅದರಲ್ಲೂ ಕಾಂಗ್ರೆಸ್ಗೆ ಅಥವಾ ವಿಪಕ್ಷಗಳು ದೇಶದಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿ ವಿಪಕ್ಷಗಳಿದೆ ಅವರ ಮತಗಳನ್ನು ತೆಗೆಯೋದನ್ನು ಮಾಡ್ತಾ ಇದ್ದಾರೆ. ಅದು ಮಹದೇವಪುರ ಇರ್ಬೋದು, ಆಳಂದ್ ಇರ್ಬೋದು, ಬಹುತೇಕ ಎಲ್ಲ ಕ್ಷೇತ್ರ.
ನಾನು ಪ್ರಿಯಾಂಕು ಕೂಡ ಇದ್ರ ಬಗ್ಗೆ ನಾವು ಎಲೆಕ್ಷನ್ ಕಮಿಷನರು ಕೂಡ ಮಾತಾಡಿದ್ವಿ. ಯಾವುದೋ ಒಂದು ಸಂಸ್ಥೆಗೆ ವೋಟ್ ಎನ್ರೋಲ್ಮೆಂಟ್ ಮಾಡೋದಕ್ಕೆ ಅವರಿಗೆ ಇಲ್ಲಿಗಲ್ ಆಸ್ಪದ ಕೊಟ್ಟು, ಹಾಗಾಗಿ ಅವರು ಬೇರೆ ಬೇರೆ ಕಡೆಯಿಂದ ಇಲ್ಲಿ ವೋಟ್ ಎನ್ರೋಲ್ ಮಾಡೋದಕ್ಕೆ ಹಿಂದೆನೂ ಕೂಡ ಬಿಜೆಪಿಯವರು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನಾವು ಎಲೆಕ್ಷನ್ ಕಮಿಷನ್ಗೆ ಇದು ದೂರು ಕೊಟ್ಟಿರ್ತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥ ಮಾತು.
ತಿನಿ ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯಕ್ಕೆ ಬಂದು ಮಹದೇವಪುರ ಹಿಡ್ಕೊಂಡು ಬೇರೆ ಬೇರೆ ಕ್ಷೇತ್ರದೊಳಗೆ ಓಟ್ಗಳ ಕಳ್ಳತನ ಆಗ್ತಾ ಇದೆ, ದೇಶಾದ್ಯಂತ ಈ ರಾಜ್ಯಾದ್ಯಂತ ಆಗಿದೆ ಅಂತ ಪ್ರೂವ್ ಮಾಡಿದ್ದಾರೆ ಮತ್ತು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ನಾನೇನು ಹೇಳ್ತೀನಿ ಇದಕ್ಕೆ.